ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Nuthanashilli.
ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಎಂಬ್ರಾಯ್ಡಿಂಗ್ ಬಂದಿರೋ ಬ್ಲೌಸ್ಗೆ ನೆಕ್ನ ಯಾವ ರೀತಿ ಟರ್ನ್ ಮಾಡಬೇಕು ಅಂತ ಸಿಂಪಲ್ ವೇ ಅಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬಿಗಿನರ್ಸ್ಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ನೋಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಮತ್ತು ಈಸಿ ಅಂತಲೂ ಅನಿಸುತ್ತೆ.
ಈಗ ಈ ರೀತಿ ಪಿನ್ಗಳನ್ನ ಹಾಕಿ ನಾವು ಕರೆಕ್ಟಾಗಿ ಸೆಕ್ಯೂರ್ ಮಾಡ್ಕೊಂಡ್ಮೇಲೆ ನಾವು ಇದನ್ನು ಈ ಥರ ರಾಂಗ್ ಸೈಡಿಂದ ನಾವು ಹೆಂಗಿದ್ರು ಎಂಬ್ರಾಯ್ಡಿಂಗ್ ಕಾಣಿಸ್ತಾ ಇರುತ್ತಲ್ವ, ಇದ್ರ ಪಕ್ಕದಲ್ಲಿ ನಾವು ಈ ರೀತಿ ಸ್ಟಿಚ್ ಹಾಕೊಂಡು ಬರಬೇಕಾಗತ್ತೆ. ಏನೂ ಇಲ್ಲ, ಆರಾಮಾಗಿ ಈಸಿಯಾಗಿ ಡಬಲ್ ಫುಟಲ್ಲೇ ನಾವು ಸ್ಟಿಚ್ ಹಾಕೊಬೋದು. ಬಟ್ ಏನು ಅಂದರೆ ಮೊದಲೇ ನಾವು ಸ್ಟಿಚ್ ಹಾಕೋಕ್ಕೂ ಮುಂಚೆ ಈ ಪಿನ್ಗಳನ್ನ ಏನು ಸೆಕ್ಯೂರ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ನೋಡಿಕೊಂಡು ಕರೆಕ್ಟಾಗಿ ಸಮಕ್ಕೆ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಪಿನ್ಗಳನ್ನ ಒಂದು ಸತಿ ಹಾಕಿ ಸೆಕ್ಯೂರ್ ಮಾಡ್ಕೊಂಡ್ಬಿಟ್ರೆ ಆ ನಂತರ ಆರಾಮಾಗಿ ನಾವು ಈ ರೀತಿ ಸ್ಟಿಚ್ ಹಾಕೊಂಬರ್ಬೋದು. ಇವಾಗ ಮಾಮೂಲಿ ಡಬಲ್ ಫುಟಲ್ಲೇ ನಾನು ಸ್ಟಿಚ್ನ ಹಾಕ್ಕೊತೀನಿ. ನೋಡಿ, ಇದು ಕಚ್ ಮಾಡಿರೋದು. ಕಚ್ ಮಾಡಿದ್ಮೇಲೆ ನಾವು ಅದು ಕಚ್ಚ ಅಂದರೆ ಅದು ಕಟಿಂಗ್ ಮಾಡೋ ಜಾಗ ಅಂತ ಅಲ್ವಾ, ಅದ್ರ ಪಕ್ಕ ನಾವು ಅರ್ಧ ಇಂಚಿಗೆ ನಾರ್ಮಲಾಗಿ ನಾವು ಕತ್ತನ್ನ ಟರ್ನ್ ಮಾಡ್ಕೊತೀವಿ. ಇದು ಅದೇ ಥರ ಬಂದಿದೆ ಸ್ಟಿಚ್ಚು. ಅಲ್ಲಿಗೆ ನೋಡಿ ನಮ್ಮದು ಕರೆಕ್ಟಾಗಿ ರೌಂಡ್ ಶೇಪ್ ನೀಟಾಗಿ ಬಂದಿದೆ. ಇವಾಗ ಇದನ್ನು ಕಟ್ ಮಾಡ್ಕೊಂಬಿಡೋದಷ್ಟೇ.
ಕಟ್ ಮಾಡಿ ಅಲ್ಲಲ್ಲಿ ಕಚ್ಗಳನ್ನ ಇಟ್ಕೊಳ್ಳೋದನ್ನ ಮಾತ್ರ ಮರಿಬಾರ್ದು. ಕಚ್ ಇಟ್ಕೊಳ್ಳೋದ್ರಿಂದ ಆ ರೌಂಡ್ ಶೇಪ್ ಅನ್ನೋದು ನೀಟಾಗಿ ಟರ್ನ್ ಆಗುತ್ತೆ, ಇಲ್ಲಾಂದರೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ
ಇದನ್ನು ಇವಾಗ ಈ ರೀತಿ ಓಪನ್ ಮಾಡಿಕೊಂಡು ನೋಡಿ, ಇದ್ರ ಪಕ್ಕದಲ್ಲಿ ನಾವೇನು ಸ್ಟಿಚ್ ಹಾಕಿದ್ದೀವಲ್ಲ ಇದ್ರ ಪಕ್ಕದಲ್ಲಿ ಒಂದು ಕಿನಾರಿ ಬರೋ ರೀತಿ ಅದನ್ನು ಸ್ಟಿಚ್ ಹಾಕ್ಕೊಂಡು ಬಂದ್ಬಿಡೋಣ. ಆವಾಗ ನೀಟಾಗಿ ಫೋಲ್ಡ್ ಅನ್ನೋದು ಬರುತ್ತೆ. ಆನಂತರ ಹೀಗೆ ಹಿಂದಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ ಅನ್ನೋದನ್ನ ಹಾಕೊಂಡ್ಬಿಟ್ರೆ ಆಯಿತು. ನಾನಿಲ್ಲಿ ಫ್ರಂಟ್ ಸೈಡಿಂದನೇ ಹಾಕ್ತೀನಿ, ಕರೆಕ್ಟಾಗಿ ಬರಲಿ ಅಂತ.
ಫ್ರಂಟ್ ಸೈಡಿಂದನೇ ಸ್ಟಿಚ್ ಮಾಡೋದ್ರಿಂದ ಬಾಲ್ ಚೈನ್ ಆಗಲಿ ಅಥವಾ ಸ್ಟೋನ್ ಚೈನ್ ಏನೇ ಕೊಟ್ಟಿದ್ರು ಅದು ನೀಟಾಗಿ ನಮಗೆ ಗೊತ್ತಾಗುತ್ತೆ.
ಅನ್ನೋದು ಬಂದಿದೆ. ಇವಾಗ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಡ್ಬಿಡೋಣ.
ಹಿಂಗೆ ಲೈನಿಂಗ್ನ ಅಟ್ಯಾಚ್ ಮಾಡಿ ಕೆಳಗಡೆ ಎರಡು ಪಟ್ಟಿನ ಕಟ್ಕೊಂಡು ಟರ್ನ್ ಮಾಡ್ಕೊಂಡ್ಬಿಟ್ರೆ ನಮ್ಮದು ಬ್ಯಾಕ್ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ನೆಕ್ಸ್ಟು ಫ್ರಂಟ್ನ ರೆಡಿ ಮಾಡೋದಕ್ಕೆ ನಾವು ಫ್ರಂಟಲ್ಲಿ ಯಾವುದೇ ರೀತಿ ಕತ್ತದು ಶೇಪ್ ತೆಗ್ದಿರೋದಿಲ್ಲ, ಬರೀ ಕತ್ತು ಅಗಲ ಉದ್ದ ಎಷ್ಟು ಬರಬೇಕು ಅಂತ ಒಂದು ಮಾರ್ಕ್ನ ಮಾಡಿ ಬಿಟ್ಟಿರ್ತೀವಿ ಅಷ್ಟೇ ಲೈನಿಂಗ್ ಬಟ್ಟೆಲಿ. ಇವಾಗ ಏನು ಒಂದು ಸೈಡು ಅವರು ಡಿಸೈನ್ ಮಾಡಿಕೊಟ್ಟಿದ್ದಾರೆ ಅದನ್ನು ಇಟ್ಕೊಂಡು ರಾಂಗ್ ಸೈಡಿಂದ ನಾವು ಈ ರೀತಿ ಸ್ಟಿಚ್ ಹಾಕ್ಕೊಂಡು ಬಂದುಬಿಡಬೇಕು. ಫಸ್ಟು ಸ್ಟಿಚ್ ಆದಮೇಲೆ ಎಕ್ಸ್ಟ್ರಾ ಇರೋದನ್ನು ಈ ರೀತಿ ಕತ್ತು ಶೇಪ್ಗೆ ನೀಟಾಗಿ ಕಟ್ ಮಾಡಿಕೊಂಡು ಇನ್ನು ಅಲ್ಲಲ್ಲಿ ಕಚ್ಚುಗಳನ್ನ ಇಟ್ಕೊಬೇಕು. ಅದಾದಮೇಲೆ ಲೈನಿಂಗ್ ಬಟ್ಟೆ ಮೇಲೆ ಕಿನಾರಿನ ಹಾಕೊಳ್ಳಿ. ಕಿನಾರಿ ಹಾಕೋದ್ರಿಂದ ಕಂಪ್ಲೀಟ್ ಫ್ಯಾಬ್ರಿಕ್ಕು ನೀಟಾಗಿ ಟರ್ನ್ ಆಗುತ್ತೆ. ಟರ್ನ್ ಆದಮೇಲೆ ಯಾವುದೇ ಲೈನಿಂಗ್ ಬಟ್ಟೆ ನಮ್ಮ ಫ್ರಂಟ್ ಸೈಡ್ಗೆ ಕಾಣಿಸಲ್ಲ ಅಂತ ಕಿನಾರಿ ಹಾಕೋದು ಕಂಪಲ್ಸರಿ. ಹಾಕಿದ್ರೆ ನಿಮಗೆ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ಯಾರು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಕಿನಾರಿನ ಕಂಪಲ್ಸರಿಯಾಗಿ ಹಾಕಿ.
ಅನಂತರ ಮೇಲ್ಗಡೆ ಒಂದು ಅಪ್ಪರ್ ಸ್ಟಿಚ್ನ ಹಾಕೊಂಬಿಡಿ. ಅಪ್ಪರ್ ಸ್ಟಿಚ್ಚು ಆದಷ್ಟು ಫ್ರಂಟ್ ಸೈಡಿಂದನೇ ಹಾಕೊಳ್ಳಿ, ಸೊ that ನಮಗೆ ಬಾಲ್ ಚೈನು ಅಥವಾ ಸ್ಟೋನ್ ಚೈನ್ ಏನಾದರೂ ಕೊಟ್ಟಿದ್ರೆ ಅದು ನಮಗೆ ನೀಟಾಗಿ ನೀಡಲಿಗೆ ಸಿಗದೇ ಇರೋ ಥರ ನೀಟಾಗಿ ನೋಡಿಕೊಂಡು ಹಾಕೊಬೋದು. ಹಾಗೆ ಕಂಪ್ಲೀಟ್ ಲೈನಿಂಗ್ ಬಟ್ಟೆನೂ ಹಿಂದೆಗೆ ಟರ್ನ್ ಆಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಸಹ ಹಾಕೊಬೋದು. ಈ ರೀತಿ ಎಂಬ್ರಾಯ್ಡಿಂಗ್ ವರ್ಕ್ ಇರೋವಂಥ ಬ್ಲೌಸ್ಗಳನ್ನ ಆದಷ್ಟು ಟೈಮ್ ತೊಗೊಂಡು ನಿಧಾನಕ್ಕೆ ಮಾಡಿ. ಇದಾದಮೇಲೆ ಕಂಪ್ಲೀಟ್ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ.
ಈಗ ನೋಡಿ, ಫ್ರಂಟು ರೆಡಿಯಾಗಿದೆ. ಒಂದು ಫ್ರಂಟನ್ನ ಈ ರೀತಿ ರೆಡಿ ಮಾಡಿಕೊಂಡು ಆನಂತರ ಇನ್ನೊಂದು ಫ್ರಂಟು ನಮಗೆ ಈ ಕರ್ವು ಎರಡರದ್ದು ಒಂದೇ ಥರ ಬೇಕಲ್ವಾ, ಸೊ ಅದರಿಂದ ಈ ಏನು ಎಂಬ್ರಾಯ್ಡಿಂಗ್ ಆಗಿದೆ ಅಲ್ಲ, ಈ ರೀತಿ ಈ ಎಂಬ್ರಾಯ್ಡಿಂಗ್ ಆಗಿರೋ ಫ್ರಂಟನ್ನು ಫಸ್ಟು ರೆಡಿ ಮಾಡಿಕೊಂಡು ಆನಂತರ ನೆಕ್ಸ್ಟ್ ಇದನ್ನು ಇನ್ನೊಂದು ಫ್ರಂಟ್ ಮೇಲೆ ಇಟ್ಕೊಂಡು ಮಾರ್ಕ್ನ ಮಾಡಿಕೊಂಡು ಟರ್ನ್ ಮಾಡ್ಕೊಬೇಕಾಗಿರುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಇವಾಗ ಗುಂಡ್ಪಿನ್ ಹಾಕಿ ಸುಮ್ಮನೆ ಇಟ್ಕೊಂಡು ಇದನ್ನು ಇದ್ರ ಮೇಲೆ ಈ ರೀತಿ ಪ್ಲೇಸ್ ಮಾಡ್ಕೊಬೇಕು. ಕರೆಕ್ಟಾಗಿ ಈ ಕಡೆ ಎಡ್ಜ್ಗೂ ಮತ್ತು ಇಲ್ಲಿಗೂ ನೀಟಾಗಿ ಪ್ಲೇಸ್ನ ಮಾಡಿಕೊಂಡು ಫುಲ್ ಎಲ್ಲ ಸಮಕ್ಕೆ ಈ ರೀತಿ ನೀಟಾಗಿ ಇಟ್ಕೊಂಡು ಅದಾದಮೇಲೆ ಈ ರೀತಿ ಶೇಪ್ನ ಕೊಟ್ಕೋಬೇಕಾಗತ್ತೆ.
ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದೇ ರೀತಿ ವೀಡಿಯೋಸ್ ತರೋಕ್ಕೆ ಟ್ರೈ ಮಾಡ್ತೀನಿ.
ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಇದು ಸ್ಟಿಚ್ ಆದಮೇಲೆ ಸ್ಟಿಚ್ ಆಗಿ ಫಿನಿಶಿಂಗ್ ಆಗಿರೋಂಥ ಮಾರ್ಕಿಂಗ್ ಇದು. ಈಗ ನಾವು ಸ್ಟಿಚ್ ಹಾಕಬೇಕಾದ್ರೆ ಇದ್ರ ಪಕ್ಕದಲ್ಲಿ ಸ್ಟಿಚ್ ಹಾಕ್ಕೊಂಡು ಬರಬೇಕಾಗತ್ತೆ. ಈಗ ಇದ್ರ ಪಕ್ಕದಲ್ಲಿ ಸ್ಟಿಚ್ ಹಾಕ್ಕೊಳ್ಳೋಣ.
ಬೇಕಾಗಿರೋ ವೀಡಿಯೋಸು ತರೋದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಖಂಡಿತ ತೊಗೊಂಬರ್ತೀನಿ. ನೀವೇನಾದರೂ ಇನ್ನೊಂದು ಫ್ರಂಟ್ಗೆ ಪೈಪಿಂಗ್ ಏನಾದರೂ ಹಾಕಬೇಕು ಅಂತ ಇಷ್ಟಪಟ್ಟರೆ ಫಸ್ಟಿಗೆ ನೀವು ಪೈಪಿಂಗ್ನ ಲೈನಿಂಗ್ ಬಟ್ಟೆಗೆ ಅಟ್ಯಾಚ್ ಮಾಡಿಕೊಂಡು ಆ ನಂತರ ಈ ರೀತಿ ಫಿನಿಶಿಂಗ್ ಕೊಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪೈಪಿಂಗ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಇನ್ವಿಸಿಬಲ್ ಆಗಿ ಅಂತ ತೋರಿಸ್ಕೊಡ್ತೀನಿ. ಕೂಳ ಎಲ್ಲನೂ ಒಳಗಡೆ ಸೇರ್ಕೊಳ್ಳೋ ಥರ ಆಲ್ಮೋಸ್ಟ್ ತುಂಬ ವಿಡಿಯೋಗಳಲ್ಲಿ ನೋಡಿರ್ತೀರ ನೀವು, ಆದರೂ ನಾನು ನನಗೆ ಗೊತ್ತಿರೋ ಅಂಥ ಶೈಲಿಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕಿನಾರಿ ಹಾಕ್ಕೊಂಡು ಕಿನಾರಿ ನಂತರ ಮತ್ತು ಅಪ್ಪರ್ ಸ್ಟಿಚ್ನ ಹಾಕ್ಕೊಂಡು ಮತ್ತು ಫುಲ್ ಲೈನಿಂಗ್ನ ಕಂಪ್ಲೀಟಾಗಿ ಅಟ್ಯಾಚ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ಎರಡು ಫ್ರಂಟ್ಗಳು ಸಹ ರೆಡಿ ಆಗುತ್ತೆ.
ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಆವಾಗ ಎರಡೂ ಶೇಪು ಒಂದೇ ಸಮ ಬರುತ್ತೆ, ಕ್ಲೀನಾಗಿ ರೌಂಡ್ ಶೇಪ್ ಅನ್ನೋದು ಬರುತ್ತೆ. ಇಲ್ಲ ಅಂತಂದರೆ ಇದೇ ಒಂಥರ ಶೇಪ್ ಆಗಿಬಿಡುತ್ತೆ, ಇದೇ ಒಂಥರ ಶೇಪ್ ಆಗಿಬಿಡುತ್ತೆ. ಸೊ ಫಸ್ಟ್ ಇದನ್ನು ಮಾಡಿಕೊಂಡು ಆಮೇಲೆ ಇದ್ರ ಮೇಲೆ ಮಾರ್ಕ್ನ ಮಾಡಿಕೊಂಡು ಆಮೇಲೆ ಈ ಕರ್ವ್ ಅನ್ನೋದನ್ನ ಕಟ್ ಮಾಡ್ಕೊಳ್ಳಿ ಫ್ರಂಟ್ದು ಅಷ್ಟೇ, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲಿಗೆ ಫ್ರಂಟು ಬ್ಯಾಕ್ ಎಂಬ್ರಾಯ್ಡಿಂಗ್ ಇರೋದನ್ನು ಯಾವ ರೀತಿ ಸ್ಟಿಚ್ ಮಾಡ್ಕೊಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಕ್ಲಿಯರಾಗಿ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ಟೈಲರಿಂಗ್ ಟಿಪ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.